Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ವಿಲಾಸ್ ಟೆಲಿಫೋನ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಸಿಟಿಯ ಪಕ್ಕದ ಹಳ್ಳಿಯೊಂದರಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿದ್ದೇನೆ. ನಾನು ಇಲ್ಲಿ ಇದ್ದು ಸುಮಾರು 4 ವರ್ಷಗಳೇ ಕಳೆದಿವೆ. ಈ ಮನೆಯಲ್ಲಿ ಹೇಳಿಕೊಳ್ಳುವಂತಹ ಸೌಲಭ್ಯ ಏನಿಲ್ಲ, ಆದರೂ ಕೂಡ ಈ ಮನೆ ಮಾಲೀಕರು ಪ್ರತಿ ವರ್ಷ ಬಾಡಿಗೆಯನ್ನು ಹೆಚ್ಚಿಸುತ್ತಾರೆ. ಏಕೆಂದರೆ ಈ ಹಳ್ಳಿಯಲ್ಲಿ ಬಾಡಿಗೆಗೆ ಸಿಗುವ ಮನೆ ಹಾಗೂ ಸಿಟಿಗೆ ಹತ್ತಿರವಿದ್ದರಿಂದ ಎಲ್ಲರೂ ಹೀಗೆ ಮಾಡುತ್ತಾರೆ. ಇನ್ನು ಅವರು ಎಷ್ಟೇ ಬಾಡಿಗೆ ಹೆಚ್ಚಿಸಲು ತಯಾರಾಗಿದ್ದರೂ ಸಹ ನಾನು ಎಂದಿಗೂ ಆ ಮನೆಯನ್ನು ಬಿಡುವ ವಿಚಾರ ಮಾಡಿದ್ದಿಲ್ಲ. ಏಕೆಂದರೆ ಈ ಮನೆಯಲ್ಲಿ ರಾಶಿಗೆ ನಾನು ಮನಸ್ಸಿದ್ದೆ. ನೋಡಲು ಅಷ್ಟೇನು ದಪ್ಪವಿಲ್ಲದಿದ್ದರೂ ಸಹ ಇತ್ತೀಚಿನ ಕಾಲದ ಉಳಿದವರಂತೆ ತಾನು ದಪ್ಪಗಿದ್ದೇನೆ ಎನ್ನುವ ಭಾವನೆ ಅವರಲ್ಲಿ ಇತ್ತು. ನೋಡಲು ಅಂದವಾಗಿ ಚಂದಿರನಂತೆ ಹೊಳೆಯುವ ಮುಖವನ್ನು ಹೊಂದಿರುವ ಅವರನ್ನು ನೋಡುವುದೆಂದರೆ ನನಗೆ ಸೋಚಿಕದ ಮಾತಾಗಿತ್ತು. ಇನ್ನು ಇವರು ಪ್ರತಿದಿನ ಎದ್ದು ದಿನಾಲು ಮಹಡಿಯ ಮೇಲೆ ವ್ಯಾಯಾಮ ಮಾಡುತ್ತಾರೆ. ನಾನು ಕೂಡ ಎಂದಿನಂತೆ ಬೇಗ ಎದ್ದು ವ್ಯಾಯಾಮ ಮಾಡುತ್ತಾ ಇವರನ್ನು ನೋಡುತ್ತಾ ಇರುತ್ತಿದ್ದೆ. ಇನ್ನು ಅವರು ಹೀಗೆ ವ್ಯಾಯಾಮ ಮಾಡುವಾಗ ಅವರ ಸೌಂದರ್ಯ ಇನ್ನಷ್ಟು ಜಾಸ್ತಿ ಆದಂತೆ ನನಗೆ ಕಾಣಿಸುತ್ತಿದ್ದರಿಂದ ಸಂತೋಷವಾಗುತ್ತಿತ್ತು. ಆದರೆ ಅವರು ಮಾತ್ರ ತನಗೇನು ಸಂಬಂಧ ಇಲ್ಲವೆಂಬಂತೆ ಸುಮ್ಮನೆ ವ್ಯಾಯಾಮ ಮಾಡುತ್ತಿದ್ದರು. ಉಳಿದವರಂತೆ ನನಗೂ ಕೂಡ ಹಲವಾರು ಕನಸುಗಳು ಇದ್ದವು. ಅವರ ಜೊತೆಗೆ ಸುತ್ತಾಡಬೇಕು, ಸೇರಬೇಕು ಎಂದು ಮನಸ್ಸಿನಲ್ಲೇ ಎಂದುಕೊಳ್ಳುತ್ತಿದ್ದೆ. ಇನ್ನು ಇವರಿಗೆ ಸುಮಾರು 28 ವರ್ಷ ವಯಸ್ಸು, ಇನ್ನೂ ಕಲ್ಯಾಣವಾಗಿಲ್ಲ. ಇವರು ನೋಡಲು ಸ್ವಲ್ಪ ಕಪ್ಪು ಇದ್ದಾರೆ, ಮೇಲಾಗಿ ಸ್ವಲ್ಪ ದಪ್ಪ ಕೂಡ ಇದ್ದಾರೆ ಎಂದು ಹೇಳಿ ಹೋಗಿದ್ದರು. ಇದರಿಂದ ಬೇಜಾರಾಗಿದ್ದ ಇವರು ತಮ್ಮ ತೂಕ ಇಳಿಸಿಕೊಳ್ಳುವ ಸಲುವಾಗಿ ಪ್ರತಿದಿನ ವ್ಯಾಯಾಮ ಮಾಡುತ್ತಾ ಕಷ್ಟಪಡುತ್ತಿದ್ದರು. ಆದರೆ ಅವರು ನೋಡಲು ಕಪ್ಪಾಗಿದ್ದರೂ ಸಹ ಅಂದವಾಗಿರುವ ಜೊತೆಗೆ ಒಳ್ಳೆಯವರಾಗಿದ್ದರು. ಅವರು ಹೀಗೆ ಸ್ವಲ್ಪ ದಪ್ಪನಾಗಿ ಇರುವುದೇ ಚೆನ್ನ ಎಂದು ಅವರ ಬಳಿಗೆ ಈ ವಿಷಯವನ್ನು ನನ್ನ ಮಾತುಗಳಲ್ಲಿ ಹೇಳಬೇಕು ಎಂದು ಹಲವಾರು ಬಾರಿ ಯೋಚಿಸಿದ್ದರೂ ಸಹ ಹೇಳಲು ಆಗಿರಲಿಲ್ಲ. ಏಕೆಂದರೆ ಅವರಪ್ಪನನ್ನು ಕಂಡರೆ ನನಗೆ ಸಿಕ್ಕಾಪಟ್ಟೆ ಭಯವಾಗುತ್ತಿತ್ತು. ಅವರು ತುಂಬಾ ನಿಷ್ಠುರ ಹಾಗೂ ಕಟ್ಟುನಿಟ್ಟಾದ ವ್ಯಕ್ತಿಯಾಗಿದ್ದರು. ಹೀಗಾಗಿ ಅವರ ಜೊತೆ ನನ್ನ ಮಾತುಕತೆ ಅಷ್ಟಕ್ಕಷ್ಟೇ ನಡೆಯುತ್ತಿತ್ತು. ಇನ್ನು ಇವರ ಜೊತೆಗೆ ಆರಾಮವಾಗಿ ಮಾತನಾಡಬೇಕು ಎಂದು ಎನಿಸಿದರೂ ಸಹ ಅವರು ಹೊರಗೆ ಹೋಗುತ್ತಿದ್ದದ್ದು ಕಡಿಮೆ. ಯಾವಾಗಲೂ ಮನೆಯಲ್ಲಿಯೇ ಇರುತ್ತಿದ್ದರು. ಒಂದು ವೇಳೆ ಹೊರಗೆ ಬಂದರೂ ಸಹ ಯಾರ ಜೊತೆಗಾದರೂ ಬರುತ್ತಿದ್ದರು. ಹೀಗಾಗಿ ಅವರು ಒಬ್ಬಂಟಿಯಾಗಿ ಸಿಕ್ಕರೆ ಅವರ ಜೊತೆಗೆ ಸ್ವಲ್ಪ ಸಮಯ ಕಳೆಯಬಹುದು ಎಂದು ನಾನು ಯೋಚಿಸುತ್ತಿದ್ದೆ. ಹೀಗೆ ಒಂದು ದಿನ ನಾನು ಅವಕಾಶಕ್ಕಾಗಿ ಕಾಯುತ್ತಾ ಇದ್ದಾಗಲೇ ನನಗೆ ಆ ಸೌಭಾಗ್ಯ ಒದಗಿ ಬಂದಿತ್ತು. ಒಂದಿನ ಇವರ ಮನೆಯವರೆಲ್ಲರೂ ಊರಿಗೆ ಹೋಗಲು ತಯಾರಿ ನಡೆಸಿದರು. ನಾನು ಎಂದಿನಂತೆ ಅವರನ್ನು ಮಾತಾಡಿಸಿದಾಗ, ಎಲ್ಲರೂ ಹೋಗ್ತಾ ಇದ್ದಾರೆ, ಆದರೆ ನನಗೆ ಕೆಲಸ ಇದೆ, ನಾನು ಮಾತ್ರ ಹೋಗುವುದಿಲ್ಲ ಎಂದು ಹೇಳಿದರು.
ಇದನ್ನು ಕೇಳಿ ನನಗೆ ಲಡ್ಡು ಬಾಯಿ ಕೊಟ್ಟಂತೆ ಆಯಿತು. ಅಲ್ಲದೆ ಇವರನ್ನು ಕರೆದುಕೊಂಡು ಹೋಗದೇ ಇರಲು ಮತ್ತೊಂದು ಕಾರಣವೂ ಇತ್ತು. ಅದೇನು ಎಂದರೆ, ಒಂದು ವೇಳೆ ಇವರನ್ನು ಕರೆದುಕೊಂಡು ಹೋದರೆ ಎಲ್ಲಿಗೆ ಬಂತು, ನೋಡಲು ಬಂದಿದ್ರಾ, ಮತ್ತೆ ಯಾಕೆ ಮಾತುಕತೆ ಆಗಲಿಲ್ಲ ಎಂಬ ಹಲವಾರು ಪ್ರಶ್ನೆಗಳಿಗೆ ಬೇಸತ್ತ ಇವರ ಮನೆಯವರು ಇವರನ್ನು ಬಿಟ್ಟು ಹೋಗಲು ನಿರ್ಧರಿಸಿದ್ದರು. ಇದಕ್ಕೆ ಇವರು ಕೂಡ ಒಪ್ಪಿದ್ದರು. ಹೀಗೆ ಹೋಗುವ ಡರಸ್ ಅವರ ತಂದೆ ನನಗೆ, ವಿಲಾಸ್, ಊರಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಮನೆ ಕಡೆಗೆ ನೋಡ್ಕೋ, ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚಾಗಿದೆ, ಅಲ್ಲದೆ ಏನಾದರೂ ಬೇಕಾದರೆ ಸ್ವಲ್ಪ ತಂದುಕೊಡು ಅಂತ ಹೇಳಿದರು. ಆಗ ನಾನು, ಸರಿ ಸರ್, ನೀವು ಹೋಗಿ ಬನ್ನಿ, ಏನು ತೊಂದರೆ ಇಲ್ಲ, ಏನು ಹೆದರಬೇಡಿ, ನಾನು ಮನೆ ಮೇಲೆ ನಿಗಾ ವಹಿಸುತ್ತೇನೆ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿ ಹೋದರು. ಇವರು ನನ್ನ ಮುಖ ನೋಡಿ ಸುಮ್ಮನೆ ನಕ್ಕು ಸುಮ್ಮನಾದರು. ಇವರ ಮನೆಯಲ್ಲಿ ಎಲ್ಲರೂ ಹೋದ ಮೇಲೆ ನನಗೆ ತುಂಬಾ ಸಂತೋಷವಾಗಿತ್ತು. ಹೀಗಾಗಿ ನಾನು ಕೂಡ ಮನೆಯಲ್ಲಿ ಇದ್ದು ಸ್ವಲ್ಪ ಸಮಯ ಕಳೆದರೆ ಆಯಿತು ಎಂದು ಯೋಚಿಸಿ ನಮ್ಮ ಮ್ಯಾನೇಜರ್ ಹತ್ತಿರ ಮಾತಾಡಿ 8 ದಿನ ರಜೆ ತೆಗೆದುಕೊಂಡೆ. ಇನ್ನು ಇವರ ಜೊತೆ ಆರಾಮವಾಗಿ ಮಾತನಾಡುತ್ತಾ ಸಮಯ ಕಳೆಯಬಹುದು, ಇವರಿಗೆ ಹತ್ತಿರವಾಗಬಹುದು ಎಂದು ಯೋಚಿಸುತ್ತಾ ರೆಸ್ಟ್ ಮಾಡಿದೆ. ಒಂದೆರಡು ದಿನ ನಮ್ಮ ನಡುವೆ ಅಷ್ಟೇನು ಮಾತುಕತೆ ಆಗಲಿಲ್ಲ. ಹೀಗಾಗಿ ನನಗೆ ಸ್ವಲ್ಪ ಬೇಜಾರು ಎನಿಸಿತು. ಆದರೆ ಮೂರನೇ ದಿನ ನಾನು ಹೊರಗೆ ಹೊರಟಿದ್ದೆ. ಆಗ ನನಗೆ ಸ್ವಲ್ಪ ಹಾಲು ತಂದು ಕೊಡುವಂತೆ ಹೇಳಿದರು. ನಾನು ತಗೊಂಡು ಅವರ ಮನೆಗೆ ಹೋಗಿದ್ದೆ. ಆದರೆ ಹೀಗೆ ಹೋದಾಗ ನನಗೆ ತುಂಬಾ ಭಯವಾಗುತ್ತಿತ್ತು. ಹೇಗೆ ಹೇಗೆ ಮಾತನಾಡಬೇಕು ಎಂಬುದು ನನಗೆ ಅರ್ಥವಾಗುತ್ತಿರಲಿಲ್ಲ. ಒಂದು ವೇಳೆ ನಾನು ಮಾತನಾಡಿದರೂ ಕೂಡ ಅವರು ವಾಪಸ್ ನನ್ನ ಜೊತೆಗೆ ಮಾತನಾಡುತ್ತಾರೋ ಇಲ್ಲವೋ ಎಂಬುದು ನನಗೆ ಗೊತ್ತಿರಲಿಲ್ಲ. ಅಲ್ಲದೆ ಏನಾದರೂ ಮಾತಾಡಿ ಹೆಚ್ಚು ಕಡಿಮೆಯಾಗಿ ಮನೆ ಖಾಲಿ ಮಾಡಿಸಿದರೆ ಎಂಬ ಯೋಚನೆ ಕೂಡ ತಲೆಯಲ್ಲಿ ಇತ್ತು. ಹೀಗಾಗಿ ನಾನು ಸುಮ್ಮನೆ ಕೂತಿರುವುದನ್ನು ನೋಡಿದ ಅವರು, ಯಾಕೆ ಇಷ್ಟೊಂದು ಗೊಂದಲದಲ್ಲಿ ಇದ್ದಂತೆ ಇದ್ದೀಯಾ, ಯಾಕೆ, ಏನಾಗಿದೆ ಎಂದು ಅವರಾಗಿಯೇ ಕೇಳಿದರು. ಅವರ ಮಾತನ್ನು ಕೇಳಿ ನನಗೆ ಸ್ವಲ್ಪ ಭಯ ಕಡಿಮೆ ಎನಿಸಿತು. ಆಗ ನಾನು ಸುಮ್ಮನೆ ಕೂತಿದ್ದಾಗ ಅವರು ಮತ್ತೆ, ನಿನ್ನೊಂದಿಗೆ ಮಾತಾಡ್ತಾ ಇದ್ದೀನಿ ವಿಲಾಸ್, ಯಾಕೆ, ಏನಾಗಿದೆ? ಪ್ರತಿದಿನ ವ್ಯಾಯಾಮ ಮಾಡಲು ಬಂದಾಗೆಲ್ಲ ನೋಡ್ತಾ ಇದ್ದೆ, ಈಗ ಎದುರಿಗೆ ಇದ್ದರೂ ಕೂಡ ಮಾತಾಡೋಕೆ ಹೆದರುತ್ತಾ ಇದ್ದೀಯಾ, ಪರವಾಗಿಲ್ಲ, ಮಾತಾಡು ಎಂದು ಹೇಳಿದರು. ಆಗ ನಾನು ನಿನ್ನ ನೋಡುವುದು ಗೊತ್ತಾ ಎಂದು ಕೇಳಿದಾಗ ಅವರು, ಹೌದು, ಗೊತ್ತಿದೆ, ಬಹಳ ದಿನಗಳಿಂದ ನೀನು ನನ್ನ ಜೊತೆ ಮಾತಾಡಬೇಕು ಅಂತ ಕಾಯ್ತಾ ಇದ್ದಿದ್ದು ನನಗೆ ಗೊತ್ತು, ಕೆಲವೊಮ್ಮೆ ಮುಖ ಭಾವನೆಯಿಂದೆಲ್ಲ ಗೊತ್ತಾಗುತ್ತೆ ಎಂದು ನಗುತ್ತಾ ಹೇಳಿದರು. ಆಗ ನಾನು, ಹೌದು, ಬಹಳ ದಿನದಿಂದ. ಬೆಳಿಗ್ಗೆ ವ್ಯಾಯಾಮ ಯಾಕೆ ಮಾಡ್ತೀಯಾ ಎಂದು ಕೇಳಿದಾಗ ಅವರು, ದಪ್ಪ ಇದ್ದೀನಿ, ಕಪ್ಪಗೆ ಇದ್ದೀನಿ ಅಂತ ಸಾಕಷ್ಟು ಜನ ಹೀಗೆ ಬಂದು ಹಾಗೆ ನೋಡ್ಕೊಂಡು ಹೋಗ್ತಾರೆ.
ಸ್ವಲ್ಪ ತೂಕ ಇಳಿಸಿಕೊಂಡರೆ ಏನಾದರೂ ಲಾಭ ಆಗುತ್ತಾ ಅಂತ ವ್ಯಾಯಾಮ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಆಗ ಅವರು ಮತ್ತೆ ಮುಂದುವರೆದು, ನಾನು ಕಪ್ಪಗೆ ದಪ್ಪಗೆ ಇದ್ದರೂ ಕೂಡ ನೀನೊಬ್ಬನೇ ನಾನು ಹೇಗೆ ಇದ್ದೇನೆ ಹಾಗೆಯೇ ನನ್ನ ಇಷ್ಟಪಡ್ತೀಯಾ ಎನ್ನುವುದು ನನಗೆ ಗೊತ್ತು. ನೀನು ನನ್ನ ಯಾವಾಗಾದರೂ ಮಾತನಾಡಿಸುತ್ತೀಯಾ ಅಂತಾನೆ. ನಾನು ಮಹಡಿ ಮೇಲೆ ಬಂದು ವ್ಯಾಯಾಮ ಮಾಡಿದರೂ ಸಹ ನೀನು ಮಾತಾಡಿಸ್ತಾ ಇಲ್ಲ ಎಂದು ಹೇಳಿದಾಗ ಅವರ ಮಾತು ಕೇಳಿ ನನಗೆ ಶಾಕ್ ಆಯಿತು. ಆಗ ನಾನು, ನಿನಗೆ ಗೊತ್ತಿದ್ರೆ ನೀನೇ ಮಾತಾಡಿಸಬೇಕು ತಾನೆ, ನೀನು ದಪ್ಪವಾಗಿ ಇಲ್ಲ, ನಿಜ ಹೇಳಬೇಕು ಎಂದರೆ ನೀನು ಕಪ್ಪಗೆ ಇಲ್ಲ, ನಿನ್ನ ನೋಡಲು ಬಂದವರಿಗೆ ನೀನು ಏನು ಎಂಬುದು ಅವರಿಗೆ ಗೊತ್ತಿಲ್ಲ, ನೀನು ದಂತದ ಗೊಂಬೆಯಿದ್ದ ಹಾಗೆ ಇದ್ದೀಯಾ, ಎಲ್ಲವೂ ಸರಿಯಾಗಿಯೇ ಇದೆ ಎಂದು ಹೇಳಿದಾಗ ಅವರು ನನ್ನ ಹತ್ತಿರ ಬಂದು, ನೀನು ಕೂಡ ನೋಡಲು ಚೆನ್ನಾಗಿದ್ದೀಯಾ ಎಂದು ಹೇಳುತ್ತಾ ತಬ್ಬಿದರು. ಆಮೇಲೆ ಅವರು, ನನ್ನ ಮನೆಯಲ್ಲಿ ತುಂಬಾ ಕಟ್ಟುನಿಟ್ಟು, ಹೀಗಾಗಿ ನಿನ್ನ ಜೊತೆ ಮಾತಾಡೋಕೆ ಆಗ್ತಾ ಇರಲಿಲ್ಲ, ನನಗೂ ನಿನ್ನ ಜೊತೆಗೂಡಿ ಸುತ್ತಾಟ, ಮಾತು ಹೀಗೆಲ್ಲ ಮಾಡಬೇಕು ಎಂಬ ಕನಸು ಇದೆ ಎಂದರು. ಆಗ ನಾನು, ಸರಿ, ಹೇಗಿದ್ದರೂ ಇನ್ನು 4-5 ದಿನ ಮನೆಗೆ ಯಾರೂ ವಾಪಸ್ ಬರುವುದಿಲ್ಲ, ಈ ವಾರವನ್ನು ನೀವು ಸಂತೋಷವಾಗಿ ಕಳೆಯೋಣ, ಮೊದಲು ನೀನು ಇವತ್ತಿನ ಎಲ್ಲಾ ಅಡುಗೆ ಕೆಲಸ ಮುಗಿಸು ಎಂದು ಹೇಳಿದಾಗ ಅವರು, ಸರಿ, ಇವತ್ತು ಅಡುಗೆ ಏನು ಬೇಡ, ಹೊರಗೆ ಸಿನಿಮಾ ನೋಡಿ ಬರುವಾಗ ಅಲ್ಲೇ ಏನಾದರೂ ತಿಂದು ಬರೋಣ ಎಂದು ಹೇಳಿದರು. ನಾನು ಸರಿ ಅಂತ ಅವರನ್ನು ಕರೆದುಕೊಂಡು ಬೈಕ್ ಮೇಲೆ ಹೋಗುವಾಗ ಅದೇನೋ ಒಂದಾರಣಕ್ಕೆ ನನಗೆ ಖುಷಿಯಾಗಿತ್ತು. ಅವರು ಹತ್ತಿ ಕೂತಿದ್ದರಿಂದ ಮೆತ್ತಗೆ ಏನೋ ನನಗೆ ತಾಗುತ್ತಿತ್ತು. ಅದು ಅವರಿಗೂ ಗೊತ್ತಿತ್ತು. ಅವರು ಆ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಆಮೇಲೆ ನಾನು ಅವರನ್ನು ಒಂದು ಹಳೆಯ ಸಿನಿಮಾಗೆ ಕರೆದುಕೊಂಡು ಹೋಗಿದ್ದೆ. ಅಲ್ಲಿ ಕಡಿಮೆ ಜನ ಇದ್ದರು. ಥಿಯೇಟರ್ ಬಹುತೇಕ ಖಾಲಿಯಾಗಿತ್ತು. ಆಗ ನನಗೆ ಒಂದು ಉಪಾಯ ಹೊಳೆದಿತು. ಅವರಿಗೆ ಆ ಬಗ್ಗೆ ಹೇಳಿದಾಗ ಅವರು, ಚೀ ಹೋಗು, ಇವಾಗೆಲ್ಲ ಅದು ಬೇಡ, ಅದು ಇಷ್ಟು ಬೇಗ ಬೇಡ, ಆಮೇಲೆ ಬೇಕಾದರೆ ನೋಡೋಣ ಎಂದು ಹೇಳಿದರು. ಕೊನೆಗೆ ಮೂಲೆಯಲ್ಲಿ ಸೀಟು ಸಿಕ್ಕಿದ್ದರಿಂದ ಸಿನಿಮಾ ನೋಡುವುದರ ಜೊತೆಗೆ ಸುತ್ತಲೂ ನೋಡಿ ಸಿಕ್ಕ ಸಮಯ ಬಳಸಿಕೊಂಡು ಮುಗಿಸಿದರು. ಆಮೇಲೆ ಸಿನಿಮಾ ನೋಡಿ ಅಲ್ಲಿಂದ ಹೊರಬಂದ ಮೇಲೆ ಇಬ್ಬರು ಸ್ವಲ್ಪ ಹೊತ್ತು ಸಿಟಿಯಲ್ಲಿ ತಿರುಗಾಡಿ ಕೊನೆಗೆ ಮನೆಗೆ ಬಂದಿದ್ದರು. ಆ ದಿನ ಇಡೀ ಊರು ಸುತ್ತಾಡಿ ಬಂದಿದ್ದ ಅವರಿಗೆ ಆಯಾಸವಾಗಿತ್ತು. ಹೀಗೆ ಮನೆಯಲ್ಲಿ ಅವರು ಮಾತನಾಡುತ್ತಾ ಕುಳಿತಿದ್ದಾಗ ಅವರು ನನಗೆ thanks ಅಂತ ಹೇಳಿದರು. ನಾನು ಯಾಕೆ ಅಂತ ಕೇಳಿದಾಗ, ಬಹಳ ವರ್ಷಗಳ ನಂತರ ನನಗೆ ಸಂತೋಷವಾಗಿದೆ, ಇವತ್ತು ನಾನು ತುಂಬಾ ಸಂತೋಷವಾಗಿದ್ದೇನೆ ಎಂದರು. ಆಗ ನಾನು ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ thanks ಎಂದಾಗ ಅವರು, ನಿನಗೆ ಗೊತ್ತಿಲ್ಲ, ಮನೆಯಲ್ಲಿ ಎಷ್ಟು ಕಟ್ಟುನಿಟ್ಟು ಅಂತ ಹೊರಗೆ ಹೋಗೋಕೆ ಆಗ್ತಿದ್ದಿಲ್ಲ. ನಾನು ಇವತ್ತು ದಿನ ಕಳೆದ ಹಾಗೆ ಯಾವತ್ತೂ ಮತ್ತೆ ಸಿಗುವುದಿಲ್ಲ ಅಂತ ಅನಿಸುತ್ತೆ ಎಂದು ಹೇಳಿದಾಗ ನಾನು, ಹೌದು, ಮನೆಯಲ್ಲಿ ಬಂದ ಮೇಲೆ ನಿನಗೂ ಕಷ್ಟ, ನನಗೂ ಕಷ್ಟ, ಪ್ರತಿದಿನ ವ್ಯಾಯಾಮ ಅದು ಇದು ಮನೆ ಕೆಲಸ ಅಂತೆಲ್ಲ ನಿನಗೆ ಕಷ್ಟ ಕೊಡ್ತಾರೆ ಅಂತ ಹೇಳಿದೆ. ಅವರು ಹೌದು ಅಂತ ಮುಖ ಸಪ್ಪೆ ಮಾಡಿದರು. ಕೂಡಲೇ ನನಗೆ ಒಂದು ಉಪಾಯ ಹೊಳೆದಿತು. ನಿನ್ನ ತೂಕ ಇಳಿಸಿಕೊಳ್ಳೋಕೆ ನನ್ನ ಹತ್ತಿರ ಒಂದು ಉಪಾಯ ಇದೆ ಅಂತ ಹೇಳಿದಾಗ ಅವರು, ಏನದು ಎಂದರು. ಆಗ ನಾನು, ನಿನ್ನ ಕೈಯಲ್ಲಿ ಆಗುವುದಿಲ್ಲ ಬಿಡು, ಸುಮ್ನೆ ಹೇಳಿ ನನ್ನ ಸಮಯ ಕೂಡ ಹಾಳಾಗುತ್ತೆ ಎಂದು ಹೇಳಿದಾಗ ಅವರು, ಹೇಳೋ ಪರವಾಗಿಲ್ಲ, ಅದರಲ್ಲಿ ಏನಿದೆ, ದಿನಾಲೂ ಇಷ್ಟು ವ್ಯಾಯಾಮ ಮಾಡ್ತೀನಿ, ಅದರ ಜೊತೆಗೆ ಅದನ್ನು ಮಾಡ್ತೀನಿ ಎಂದು ಕೇಳಿದಾಗ ನಾನು, ನೀನು ಸ್ಪೆಷಲ್ ಯೋಗ ಮಾಡಿದರೆ ನೀನು ಈ ರೀತಿ ಕಷ್ಟಪಡುವುದು ತಪ್ಪುತ್ತೆ ಎಂದಾಗ ಅವರು, ಅದೇನೋ ಯೋಗದ ಬಗ್ಗೆ ಕೇಳಿದ್ದೇನೆ, ಇದು ಏನು ಸ್ಪೆಷಲ್ ಯೋಗ ಎಂದಾಗ ನಾನು ಅವರಿಗೆ ಆ ಯೋಗದ ಕುರಿತು ಎಲ್ಲಾ ವಿವರಗಳನ್ನು ಹೇಳುತ್ತಾ ಕಲಿಸುತ್ತಿದ್ದೆ. ಹೀಗೆ ಕಲಿಸುವಾಗ ಆಗಾಗ ಮೈತಾಗಿ ಇಬ್ಬರಿಗೂ ಕರೆಂಟ್ ಪಾಸ್ ಆದಂತೆ ಎನಿಸಿತು. ಕೊನೆಗೆ ಅವತ್ತು ಅಲ್ಲಿಯೇ ಇಬ್ಬರು ಏಕಾಂತದಲ್ಲಿ ಸಮಯವನ್ನು ಕಳೆದು ಬಿಟ್ಟೆವು. ಇದಾದ ಮೇಲೆ ಅವರು, ಈ ಮುಂಚೆ ನೀನು ಯಾವಾಗಲಾದರೂ ಹೀಗೆ ಮಾಡಿದ್ದೀಯಾ ಅಂತ ಕೇಳಿದಾಗ ನಾನು, ಇಲ್ಲ ಇಲ್ಲ, ಅದೆಲ್ಲ ಅಚಾನಕ್ಕಾಗಿ ಆಗಿದ್ದು, ನಿನಗೂ ಗೊತ್ತು ಎಂದೆ. ಆಗ ಅವರು, ನಾವಿಬ್ಬರು ಹೀಗೆ ಸಂತೋಷವಾಗಿ ಇರಬೇಕು ಎಂದು ನಾನು ಅಂದುಕೊಂಡೆ ಎಂದಾಗ ನಾನು ಮತ್ತೆ ಏಕಾಂತದಲ್ಲಿ ಸಮಯವನ್ನು ಕಳೆದುಬಿಟ್ಟೆ. ಕೊನೆಗೆ ಒಂದಿಷ್ಟು ದಿನಗಳು ಆದ ಮೇಲೆ ನಮ್ಮ ಸ್ನೇಹವು ಮತ್ತೊಂದು ಹಂತಕ್ಕೆ ಹೋಗಿ ನಮ್ಮ ಬಗ್ಗೆ ಮನೆಯಲ್ಲಿ ತಿಳಿಸಿ ನಾವಿಬ್ಬರು ಈಗ ಒಂದಾಗಿ ಸಂತೋಷವಾಗಿ ಇದ್ದೇವೆ, ನಮಗೆ ಕಲ್ಯಾಣವಾಗಿದೆ, ನಾವಿಬ್ಬರು ನಮಗಿಬ್ಬರು ಎಂಬಂತೆ ಎಲ್ಲವೂ ಚೆನ್ನಾಗಿ ಸಂತೋಷವಾಗಿ ಜೀವನವನ್ನು ಕಳೆಯುತ್ತಿದ್ದೆವು. ಆದರೆ ಯಾರು ಯಾರಿಗೂ ಮೋಸ ಮಾಡಬಾರದು, ಅಲ್ಲದೆ ಹೀಗೂ ಮಾಡಬಾರದು. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಯಾಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಸಮಾಜದಲ್ಲಿ ಇವಕ್ಕೆಲ್ಲ ಜಾಗವಿಲ್ಲ, ಅವೆಲ್ಲ ಕೆಟ್ಟ ಮಾರ್ಗಗಳು, ಇವನ್ನು ಅನುಸರಿಸಬಾರದು. ಅಲ್ಲದೆ ಕಾಲ್ಪನಿಕ ಕತೆಗಳಿಗೂ ನಿಜ ಜೀವನಕ್ಕೂ ಸಾಕಷ್ಟು ವ್ಯತ್ಯಾಸವಿದ್ದು ಸಮಾಜದಲ್ಲಿ ಇದಕ್ಕೆಲ್ಲ ಅವಕಾಶವಿಲ್ಲ. ಇಂಥವುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.